ಎಲ್ರಿಗೂ ನಮಸ್ತೆ. ನಾನಿವತ್ತು ಬದನೆಕಾಯಿ ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದ್ದರೆ ಸಾಕು, ತುಂಬ ಟೇಸ್ಟಿ ಒಂದು ಗೊಜ್ಜು ಮಾಡೋಣ. ಇದು ಮುದ್ದೆಗೆ ಅನ್ನಕ್ಕೆ ತುಂಬ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಸಿ ಗೊಜ್ಜು, ಇದಕ್ಕೇನು ಎಣ್ಣೆ ಇರಲ್ಲ, ಮಸಾಲೆ ಏನಿರಲ್ಲ, ಹಾಗಾಗಿ ಇದನ್ನು ಸುಟ್ಕೊಂಬಿಡೋಣ. ಕಾಯಿ ಮತ್ತು ಟೊಮೊಟೊ ಒಂದು ಹಾಕ್ಕೊಂಬಿಟ್ಟು ಹುಣಸೆ ರಸನೂ ಸ್ವಲ್ಪ ಹಾಕ್ಕೋಬೋದು. ಇಲ್ಲಿ ಟೊಮೊಟೊ 2 ಹಾಕಿದ್ದೀನಿ. ಮತ್ತು ಇವೊಂದು ಸ್ವಲ್ಪ ಸುಡಲಿ. ಹಸಿರು ಮೆಣಸಿನ್ಕಾಯಿ 1 2 3 ಮತ್ತು ಬೆಳ್ಳುಳ್ಳಿ, ಇವನ್ನ ಸುಟ್ಕೊಂಬಿಡೋಣ. ಇವಾಗ ಎಲ್ಲ ಚೆನ್ನಾಗಿ ಸುಟ್ಟಿದೆ. ಇವಾಗ ಎಲ್ಲ ತೆಕ್ಕೊಂಬಿಡೋಣ. ಚೆನ್ನಾಗಿ ಸುಟ್ಟಿದೆ. ಮೊದಲೆಲ್ಲ ಕೆಂಡಕ್ಕೆ ಸುಟ್ಕೊಂತ ಸುಟ್ಟು ಮಾಡ್ತಾಯಿದ್ವಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲ ತೆಕ್ಕೊಂಬಿಡೋಣ. ಇವಾಗ ಇದೆಲ್ಲ ತಣ್ಣಗಾಗಿದೆ. ಸಿಪ್ಪೆ ಎಲ್ಲ ತೆಕ್ಕೊಂಬಿಡೋಣ. ಬೆಳ್ಳುಳ್ಳಿದು, ಟೊಮೊಟೊ ಎಲ್ಲ ನೋಡಿ ಏನು ಚೆನ್ನಾಗಿ ಸುಟ್ಟಿದೆ ಬೆಳ್ಳುಳ್ಳಿ. ಈರುಳ್ಳಿ ನಿಧಾನೂರಿನಲ್ಲಿ ಕೆಂಡದಲ್ಲಾದರೆ ತುಂಬ ಚೆನ್ನಾಗಿ ಸುಡುತ್ತೆ, ಘಮ ಘಮ ಅನ್ನೋದು ಸುಡ್ಬೇಕಾದ್ರೆ. ನಿಧಾನೂರಿನಲ್ಲಿ ಈರುಳ್ಳಿ ಸುಟ್ಟಿದ್ದೀನಿ. ಇವೆಲ್ಲ ಸಿಪ್ಪೆ ತೆಕ್ಕೊಂಡಾಗಿದೆ. ಇವನ್ನ ಸ್ವಲ್ಪ ನೀರಲ್ಲಿ ಹಾಕಿ ತೊಳ್ಕೊಂಬಿಡೋಣ. ನಾವೇನು ಸುಲಿದಿದ್ವಿ ಇನ್ನೂ ಸ್ವಲ್ಪ ಉಳ್ಕೊಂಡಿರುತ್ತೆ ಸುಟ್ಟಿರೋದು, ಅದು ಸ್ವಲ್ಪ ಇದಾಗಲಿ ಅಂತ ಎಲ್ಲವನ್ನು ಸ್ವಲ್ಪ ಕ್ಲೀನಾಗಿ ಥರ ಕಪ್ಪದು ಹೋಗೋ ಹಾಗೆ ನೀರಲ್ಲಿ ತೊಳ್ಕೊಂಬಿಡೋಣ. ಸುಟ್ಟಿರೋದೆಲ್ಲ ಹಾಕಿದ್ದೀನಿ ಸಿಪ್ಪೆ ತೆಗೆದ್ಬಿಟ್ಟು. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ. ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಕಿವುಚೋಣ ಇದನ್ನು ಕ್ಲೀನಾಗಿ ಈ ಥರ ಕಿವುಚೋಣ. ನಿಧಾನದಲ್ಲಿ ಕಿವುಚೋಣ. ಈರುಳ್ಳಿ ಈ ಥರ ಸಿಪ್ಪೆ ತೆಗೆದುಬಿಟ್ಟು ನಿಧಾನೂರಿನಲ್ಲಿ ಸುಟ್ಟರೆ ತುಂಬ ಚೆನ್ನಾಗಿ ಸುಡುತ್ತೆ. ಬದನೆಕಾಯಿ ಸುಟ್ಟಾದಮೇಲೆ ನೋಡಿ ಕ್ಲೀನು ಒಂದೊಂದು ಸಲ ಹುಳ ಇರುತ್ತೆ. ಇವೆಲ್ಲ ಚೆನ್ನಾಗಿದ್ದಾವೆ. ಕಿವುಚೋಣ. ಕಿವುಚಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಈ ಥರ ಹೆಬ್ಬೆರಳಲ್ಲಿ ಕಿವುಚಿದ್ರೆ ಇದಾಗುತ್ತದು. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಟೊಮೊಟೊ ಬೇಕಾದ್ರೆ ಇನ್ನೊಂದು ಹಾಕ್ಕೋಬೋದು, ಮತ್ತು ಸ್ವಲ್ಪ ಹುಣಸೆ ರಸ ಬೇಕಂದರೆ ಹುಣಸೆ ರಸನೂ ಸೇರಿಸ್ಕೋಬೋದು. ಎಲ್ಲ ಹಾಕಿ ಕಿವುಚಿದ್ದೀನಿ. ಇವಾಗ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಬಿಡೋಣ. ಇವಾಗ ಎಲ್ಲ ಕಂಪ್ಲೀಟಾಗಿ ಕಿವುಚಿದ್ದೀನಿ. ನಾವು ಎಳೆದು ಕರಿಬೇವಿದ್ದರೆ ಈ ಥರ ಕೈಯಲ್ಲೇ ಕಟ್ ಮಾಡಿ ಹಾಕಬೇಕು. ನಾವು ಕಿವುಚ್ಬೇಕಾದ್ರೆ ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹಸಿ ಈರುಳ್ಳಿ ಸುಟ್ಟು ಒಂದು ಹಾಕಿದ್ದೀನಿ. ಹಸಿ ಈರುಳ್ಳಿ ನಮಗೆ ಎಷ್ಟು ನೀರು, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ಖಾರಕ್ಕೆ ಅನುಗುಣವಾಗಿ ನಾನು ಹಸಿರು ಮೆಣಸಿನ್ಕಾಯಿ 3 ಹಾಕಿದ್ದೀನಿ, ಸಾಕು. ಇವಾಗ ಕಂಪ್ಲೀಟ್ ರೆಡಿಯಾಗಿದೆ.
ಬೇಕಂದರೆ ಒಂದೆರಡನಿ ಹುಣಸೆ ರಸ ಹಾಕೆಂದ್ರೆ ಇನ್ನೂ ಬಾಯಿ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಳ್ಳೋಣ. ಜೋಳದ ಮುದ್ದೆ, ನಮ್ಮಲ್ಲಿ ಜೋಳದ ಮುದ್ದೆನೇ ಜಾಸ್ತಿ. ರಾಗಿ ಮುದ್ದೆ ಅನ್ನಕ್ಕಂತೂ ತುಂಬ ತುಂಬ ಹಸಿಗೊಜ್ಜು ಅದ್ಭುತ ಟೇಸ್ಟು, ಅದ್ಭುತವಾಗಿ ರೆಡಿಯಾಗಿದೆ. ಇದಕ್ಕೆ ಮಸಾಲೆ, ಎಣ್ಣೆ ಯಾವುದೂ ಇಲ್ಲ. ನೋಡಿ ಏನು ಚೆನ್ನಾಗಿದೆ. ಬಿಸಿ ಮುದ್ದೆ, ಅನ್ನ ಎಲ್ಲದಕ್ಕೂ ತುಂಬ ಟೇಸ್ಟ್ ಆಗುತ್ತೆ. ಅಷ್ಟೇ ಆರೋಗ್ಯಕ್ಕೂ ಆರೋಗ್ಯಕರ ಗೊಜ್ಜು, ಮುದ್ದೆ, ಅನ್ನ ಎಲ್ಲದಕ್ಕೂ ತುಂಬ ತುಂಬ ಟೇಸ್ಟ್ ಆಗುತ್ತೆ. ರೊಟ್ಟಿಗೂ ಹಚ್ಕೊಂಡು ಚಪಾತಿಗೂ ಹಚ್ಕೊಂಡು ತಿನ್ನೋಕ್ಕೆ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.